ಬಾಯ್ ಮಾಡು, ಹಾಯ್ ಮಾಡು, ಬಾಯ್ ಮಾಡು ಟ್ರೈನ್ಗೆ.
Hi friends, welcome to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ.
ಅನಿಶು ಹಾಯ್ ಮಾಡು.
ನಾನು ಮತ್ತು ನನ್ನ ಫ್ಯಾಮಿಲಿ ಇವತ್ತು ಕಬ್ಬನ್ ಪಾರ್ಕಲ್ಲಿರುವಂಥ ಬಾಲಭವನ್ಗೆ ಬಂದಿದ್ದೀವಿ. ಸೊ ಇದು ಟಿಕೆಟ್ ತಗೊಳ್ಳುವಂಥ ಕೌಂಟರು. ಟಿಕೆಟ್ ಎಂಟ್ರಿ ಫೀಸ್ ಬಂದು ದೊಡ್ಡವರಿಗೆ ಹತ್ತು ವರ್ಷ ಮೇಲ್ಪಟ್ಟವರಿಗೆ ಇಪ್ಪತ್ತು ರೂಪಾಯಿ ಇರುತ್ತೆ, ಹತ್ತು ವರ್ಷದ ಕೆಳಗಿನವರಿಗೆ ಫ್ರೀ ಇರುತ್ತೆ.
ಅನಿ ಅನಿ ಇಲ್ಲಿ ನೋಡೆ, ಹಾಯ್ ಮಾಡೆ. ಏಯ್ ಬಂದು ತೊಳೆ. ಹ್ಮ್ ಹೋಗಿ ಬರೋದು. ಕಾಣಿಸ್ತಿಲ್ವಂತೆ, ಕಾಣಿಸ್ತಿಲ್ವಂತೆ.
ಇಲ್ಲಿ ನೋಡ್ತಿರುವಂಥ ಗೇಮ್ ಬಂದು ಬ್ರೇಕ್ ಡ್ಯಾನ್ಸ್ ಅಂತ ಹೇಳಿ. ಈ ಗೇಮ್ನ ನಾನು ಮತ್ತು ನನ್ನ ಮಕ್ಕಳಿಬ್ಬರು ಕೂಡ ಈ ಗೇಮ್ನ ಆಡಿದ್ವಿ. ತುಂಬ ಖುಷಿ ಆಯಿತು. ತುಂಬ ದಿನ ಆಗಿತ್ತು ಈ ರೀತಿ ಗೇಮ್ನ ಆಡಿ, ತುಂಬಾ ಮಜಾ ಮಾಡಿದ್ವಿ.
ನಿಧಾನ ನಿಧಾನಕ್ಕೆ ಬರ್ರಿ, ಆಯ್ತು.
ಓಪನ್ ಮಾಡು. ನಾನು ಬರ್ಬೇಕಾ?
ತುಂಬ ಬಿಸಿಲಿತ್ತು, ಆದ್ದರಿಂದ ಐಸ್ಕ್ರೀಮ್ ತೊಗೊಂಡು ಬಂದು ಇಲ್ಲೇ ಕುತ್ಕೊಂಡು ತಿಂದ್ವಿ.
ಟಣ್ಣ ಎಲ್ಲ ಟಣ್ಣ ಅದು ಹೋಗೋಣ, ಅದ್ರಲ್ಲಿ ಹೋಗ್ಬೇಕಾನೆ. ಇದು ಬಂದಾಗ ಮಾಡೋವಂತೆ ಬರುತ್ತೆ. ಲೈವ್ ಕನೆಕ್ಟ್ ಆಗಿ ಟ್ರೈ ಮಾಡ್ತೀನಿ ನೋಡೋಣ.
ಹಾಂ
ಲೈವ್ ಆಗ್ತಾ
ನೋಡು ಪಾಪು. ಅಯ್ಯ ಆರಾಮ್ಸೆ ಆರಾಮ್ಸೆ. ಹಾಂ
ಅವ್ನು ಡ್ಯಾನ್ಸ್ ಮಾಡಿಸ್ತೀನಿ ಫಿಲಮ್ ಸ್ಟೇಜ್ ಮೇಲೆ.
ಡ್ಯಾನ್ಸ್ ಮಾಡೋರು ನೋಡು ಅಕ್ಕ.
ಅಲ್ಲಿ ಪಾಪ ಮಾಡ್ತಾನೆ ಹೋಗು, ಅಲ್ಲೋಗಿ ಅಲ್ಲಿ ನಿಂತ್ಬಿಡ. ಬಣ್ಣದ ಚಿಕ್ಕ ಆಡಲ್ವಾ ನೀನು?
ಈ ಕಡೆಯಿಂದ ಆ ಕಡೆ
ಹಂಗ ನಡಿ, ನಾನು ಹೋಗ್ತೀನಿ, ಬಾಯ್.
ಬಾ, ಮನೆಗೆ ಹೋಗೋಣ ಬಾ.
ಎಷ್ಟೊಂದು ಪಾಪ ಬರ್ತಾ ಇದೆ, ಹೋಗು ಬೇಗ. ಅಲ್ಲಿ ಸರಿ ರೀಲ್ಸ್ ಮಾಡ್ಬೇಕು ಬೆಸ್ಟ್.
ಏ ಇತಿ
ಸಾಕು, ರೀಲ್ಸ್ ಮಾಡು, ಸ್ಟ್ರೈಟ್ ಮಾಡು. ಏನೇ ಬಂಗಾರ ಅದು? ಏನಮ್ಮ? ಆನೆ. ಬಾ, ಅಲ್ಲೋಗೋಣ ಬಾ. ಅನಿಶು, ಏನೇ ಬಂಗಾರ ಅದು? ಜಿರಾಫೆ.
ಇದೇನು? ಕೋಳಿ ಐತೆ.
ಅಕ್ಕಿ.
ಏನ್
ಏನ್ ಮಗ್ನೆ ಇದು?
ಕೋಳಿ ಅಕ್ಕಿ.
ಕೋಳಿ ಅಕ್ಕಿ ಅಂತ.
ಅಕ್ಕಿ ಅಕ್ಕಿ.
ಬಾತ್ ಕೋಳಿ.
ಏನ್ ಬಂಗಾರ?
ಬಾತು ಕೋಳಿ.
ಹ್ಮ್
ಕೋಳಿ ಅಲ್ಲ ಮಗ್ನೆ, ಬಾತ್ ಕೋಳಿ.
ಅಲ್ಲೊಂದು ಅಂಬ ಇದೆಯಾ?
ಇಲ್ವಾ ಮಗ್ನೆ, ಇಲ್ವಾ ಇಲ್ವಾ. ಏನದು? ಓನ್ ಮಗ ಹಿಂದೆ ಇರೋದು, ಹಿಂದೆ ಇರೋದೇನು? ಅಂಬಾ.
ಕೌ
ಹಸು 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 ಕರು ಆಯ್ತಾ?
ಕೌ ಕೌ ಹೇಳು.
ಹ್ಮ್ ಬಸ್.
ಮಮ್ಮಿ, ಕೌ ಆಫ್ ಆಗುತ್ತೆ.
ಹ್ಮ್ ಅನ್ನಿ, ಅದೇನದು ಅದೇನದು?
ಅಪ್ಪು.
ಅಪ್ಪುನಾ?
ಕೈಯೆಲ್ಲ ಹಂಗೆ ಮಾಡಬೇಡ, ಇತ್ತು ಕೈ ತೆಗಿ.
ಅಪ್ಪು ಅಲ್ಲ, ಬೇರೆ. ಏನ?
ಉಪ್ಪು ಹಿಪ್ಪೊಟಮಸ.
ಪುಟ್ಟ ಮಸಾಲ.
ಹಾಂ,
ನಂತರ ನಾವು ಈ ಪಾರ್ಕಿಗೆ ಕರ್ಕೊಂಡು ಬಂದ್ವಿ. ಈ ಪಾರ್ಕಲ್ಲಿ ತುಂಬ ಮಕ್ಕಳಿಗೆ ಆಡುವಂಥ ಗೇಮ್ಸ್ ಇದ್ದಾವೆ, ತುಂಬ ಚೆನ್ನಾಗಿದ್ದಾವೆ, ತುಂಬ ಎಂಜಾಯ್ ಮಾಡ್ತಾರೆ ಮಕ್ಕಳಂತೂ.
ಹುಷಾರು, ಯಾಕೆ ಶ್ರೇಯೋ ಕಾಲ್ ಮೇಲೆ ಇಟ್ಕೋಬೇಡ.
ಈ ಪಾರ್ಕಿಗೆ ಒಬ್ಬರಿಗೆ ಐದು ರೂಪಾಯಿ ಇರುತ್ತೆ, ದೊಡ್ಡವರಿರಲಿ ಚಿಕ್ಕವರಿರಲಿ ಎಲ್ರಿಗೂ ಐದು ರೂಪಾಯಿ ಚಾರ್ಜ್ ಮಾಡ್ತಾರೆ.
ಇರೋ, ಇನ್ನೊಂದು ನಿಮಿಷ ಆಡಲಿ ಅವನು. ಗ್ರಿಪ್ಪಾಗ ಆಯ್ತಾ ಅದೇ, ಆಡಪ್ಪ. ಕರ್ಕೊಂಬಿಡು ಅನೀಶ್, ಕರ್ಕೊಂಬಿಡು.
ನನಗೆ ಇದು ತುಂಬ ಇಷ್ಟ ಆಯಿತು. ಯಾಕಂದರೆ ನಾವು ಸ್ಕೂಲಲ್ಲಿ ಓದ್ತಿರ್ಬೇಕಾದ್ರೆ ಚಿಕ್ಕವರಿದ್ದಾಗ ನಮ್ಮ ಸ್ಕೂಲಲ್ಲಿ ಕೂಡ ಈ ರೀತಿ ಇತ್ತು. ನಾವು ಕೂಡ ಇದರಲ್ಲಿ ಆಟ ಆಡಿದ್ವಿ, ಈ ಥರ ಕುತ್ಕೊಳ್ತಾ ಇದ್ವಿ. ಸೊ ಇದನ್ನು ನೋಡಿದಾಗ ನನಗೆ ನನ್ನ ನಾನು ಕುತ್ಕೊಂಡು ಆಡ್ತಿದ್ದು ಇದೆಲ್ಲ ನೆನಪಾಯಿತು.
ಇದು
ಸೊ ಅದಕ್ಕೋಸ್ಕರ ನಾನು ನನ್ನ ಮಕ್ಕಳನ್ನು ಕೂಡ ಕೂರಿಸ್ಬಿಟ್ಟು ಅದನ್ನು ನೆನೆಸ್ಕೊತಾ ಇದ್ದೆ. ಸೊ ನನ್ನ ಮಗ ಕೂಡ ತುಂಬ ಎಂಜಾಯ್ ಮಾಡ್ತಾ ಇದ್ದಾನೆ, ತುಂಬ ಖುಷಿ ಪಡ್ತಿದ್ದಾನೆ ನೋಡಿ.
ಅನೀಶ ಮಣ್ಣದು.
ಈಗಿನ ಸ್ಕೂಲ್ಗಳಲ್ಲಂತೂ ಈ ಥರ ಗೇಮ್ಸ್ನ ನೋಡೋದೇ ಅಪರೂಪ ಆಗೋಗ್ಬಿಟ್ಟಿದೆ. ಆದ್ದರಿಂದ ಮಕ್ಳುಗಳನ್ನ ಈ ರೀತಿ ಪಾರ್ಕ್ಗಳಿಗೆ ಅಲ್ಲಿ ಇಲ್ಲಿ ಕರ್ಕೊಂಡೋಗಿ ಈ ಥರ ಗೇಮ್ಸ್ನೆಲ್ಲ ಆಡಿಸೋದ್ರಿಂದ ಅವ್ರಿಗೂ ಕೂಡ ಖುಷಿಯಾಗುತ್ತೆ ಮತ್ತು ತುಂಬ ಎಂಜಾಯ್ ಮಾಡ್ತಾರೆ ಅವರು ಕೂಡ.
Very good good.
ಆ ಕಡೆ ಆ ಕಡೆ ಹೋಗ್ಬೇಕು, ಹೋಗ್ಲಾ?
ಇಲ್ಲಿ ನೋಡು, ಏ ಇಲ್ಲಿ ನೋಡು, ಸ್ವಲ್ಪ ಆಯ್ ಮಾಡೋ ಒಂದು. ಯಾಕೆ ಹಂಗೆ ಹತ್ತಿಳಿ ಆ ಕಡೆಗೆ? ಸರಿ ಬಾ, ಆಯ್ತು. ಹ್ಞೂ ಏ ಅನೀಶು ಚೆನ್ನಾಗೈತಾ? ಅನೀಶು ಚೆನ್ನಾಗೈತಾ? ಮುದು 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 ಜಾಸ್ತಿ ಮಾಡ್ಬೇಡ ಸಾಕು.
ಏಯ್ ಸುಮ್ಮನೆ
ಕೈ ಹಿಡ್ಕೊ, ಬಿಗಿಯಾಗಿ ಹಿಡ್ಕೊ. ಹಾ ಅನಿ ಅನಿ ಅನಿ
ಆಗಲ್ಲ ಬಿಡಪ್ಪ, ಅಲ್ಲಿಂದ ಬಾ ಹೋಗು.
ಹಿತೇಶ್ ಅವ್ರಾದ್ಮೇಲೆ ಬಾ.
ನೀ ಪ್ಯಾಂಟ್ ಹಾಕಿಲ್ಲ, ಆಗಲ್ಲ.
ನೀನ್ ಹಂಗೆ ನಿಂತಿರ್ ನಿಂತಿರ್ತೀಯ ಬಾ. ಇರು ಇರು ಇರು, ಆ ಅಕ್ಕ ಆದ್ಮೇಲೆ ಬಾ.
ಬಾರ ಬಾರ, ಇಳಿ ಮಗನೆ ಇಳಿ ಮಗನೆ. ಹಾ ಬಾ, ಕಾಣಿಸ್. ಹಾ ತೂಗಿ ಈಗ. ಏನಾಗಲ್ಲ ಬಿಡು. ಮುದು ಪಾಪ ಹಿಂದೆ ಹಿಂದೆ ಹಿಡ್ಕೊಳ್ಳೋ, ಏನಾಗಲ್ಲ, ಹಂಗೆ ಹಿಡ್ಕೊ ಹಂಗೆ. ಹಾ
ಆಡುವಂತ ಆಫೆ ಆಡ್ಸು, ಅವನು ಆರಾಮಾಗಿ ಆಡ್ತಾನೆ, ಚೆನ್ನಾಗಿ ಆಫ್ ಆಡ್ಸು ಸಾಕು. ಹಾ ಅಷ್ಟೇ ಆಡ್ಸು.
ಹಿಡ್ಕೊ ನವಿ.
ಫುಲ್ ಕೂರೋ ನೀನು, ಫುಲ್ ಕೂತ್. ಅಯ್ಯ ಅಷ್ಟೊಂದು ಜೋರಾಗಲ್ಲ, ನಿಧಾನ ಕೂತ್ಕೋ. ಹಾ ಹಾ ಹ್ಞೂ
ಟಾಯ್ಲೆಟ್ ವ್ಯವಸ್ಥೆ ಕೂಡ ಚೆನ್ನಾಗಿದೆ, ತುಂಬ ಕ್ಲೀನಾಗಿ ಕೂಡ ಇದೆ.
ಅನೀಶ್ ಅನೀಶ್ ಈಗ ನೋಡ್ದಾ ಟ್ರೈನು ಟನ್ ಟನ್ ನೋಡ್ದಾ? ಹತ್ಬಾರ್ದಂಗೆ.
ಅಣ್ಣ ವಾ, ಇನ್ನೇನು ಇನ್ನೇನೈತೆ ಇಲ್ಲಿ ಆಡಕ್ಕೆ?
ಮನೆಗ
ಯಾಕೋ ಎಲ್ಲ ಇಲ್ಲೇ ಇರೋಂಗಿದ್ಯಾ? ಅಕ್ಕಿ ತರಬೇಕು, ಅಕ್ಕಿ ತರಕ್ಕೆ ಹೋಗೋಣ. ಅಕ್ಕಿ ತಗೊಂಡು ತರಕಾರಿ. ಹ್ಞೂ ಬಿಡ್ಬೇಡ, ಇಟ್ಕೊ, ನಾನು ಒಯ್ತೀನಿ.
ದಾಟಿ ಬೇಗ ಹೋಗು, ಬೇಗ ಹೋಗು.
ಬಾಯ್ ಮಾಡು, ಬಾಯ್ ಮಾಡು ಟಣ್ಣಿಗೆ. ಭಯ ಬೇರೆಯವ್ರು ಹೋಗೋದು ನೋಡೋಣ.
ಮೋರಿ ಏನ್ ನೋಡ್ತೀಯ ಹೋಗೋದು?
ಹಾ, ಈಗ ನೀರಲ್ಲಿ ಹೇಳ್ತೀಯ.
ಬೋಟಿಂಗ್ಗೆ ನಾವು ಹೋಗಲಿಲ್ಲ, ಯಾಕಂದರೆ ನನಗೆ ಇಷ್ಟ ಆಗಲಿಲ್ಲ, ಆದ್ದರಿಂದ ನಾವು ಹೋಗಿಲ್ಲ.
ಸಾಕು ಬಿಡ, ಹೇಳಕ್ಕೆ ಬೋಟಿಂಗ್ ಇದೆ ಅಂತ.
ಹಿತೇಶ್
ಬಾಯ್ ಮಾಡು, ಹಾಯ್ ಮಾಡು, ಬಾಯ್ ಮಾಡು ಟ್ರೈನ್ಗೆ. <laughs> ನೋಡೋಣ ನಡಿ, ಸುಮ್ಮನೆ ಒಂದು ಸ್ವಲ್ಪ ಮಾಡಿದೆ. ನೋಡು, ಅಲ್ಲಿ ಬರ್ತೈತೆ ಟ್ರೈನ್ ನೋಡಿ ಈಗ.
ಸುತ್ತಾಡಿ ಸುತ್ತಾಡಿ ತುಂಬ ಸುಸ್ತಾಗಿತ್ತು, ಆದ್ದರಿಂದ bell puri ತೊಗೊಂಡು ತಿಂದ್ವಿ. ನನ್ನ ದೊಡ್ಡ ಮಗ ನಾನು ಮಾಡ್ತೀನಿ ವಿಡಿಯೋ ಅಂತ ಹೇಳಿ ಮಾಡ್ತಾ ಇದ್ದಾನೆ. ಟ್ರೈಪೋಡ್ ತುಂಬ ವೆಯ್ಟ್ ಇದೆ, ಆದರೂ ಕೂಡ ಅದನ್ನ ಇಟ್ಕೊಳ್ಳೋಕ್ಕಾಗಿಲ್ಲ ಅಂದರೂ ಕೂಡ ಅವನೇ ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಮಾಡ್ತಾ ಇದ್ದಾನೆ. ನನ್ನ ಚಿಕ್ಕ ಮಗ ಅಣ್ಣ ವಿಡಿಯೋ ಮಾಡ್ತಿರೋದನ್ನ ನೋಡಿ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಅವನು ಕೂಡ ವಿಡಿಯೋ ಮಾಡ್ಕೊತಾ ಇದ್ದಾನೆ. ಅವನೇ ಸೆಲ್ಫ್ ವಿಡಿಯೋ ಮಾಡ್ಕೊತಾ ಇದ್ದಾನೆ.
ಇನ್ನೆರಡು ಗೇಮ್, ಇನ್ನೆರಡು ಗೇಮ್. ಅದು ಡ್ರ್ಯಾಗನ್ ತರ.
ಯಾಕೆ ಇಷ್ಟೊಂದು ಜನ ನಿಂತಿದ್ದಾರೆ ಅಂತ ಅಂದ್ಕೊಂಡ್ವಿ. ಇಲ್ಲಿ ಬಂದು ನೋಡಿದ್ರೆ ಪೊಪ್ಪೆಟ್ ಶೋ ನಡ್ಸ್ಕೊಡ್ತಾ ಇದ್ರು, ಸೂತ್ರದ ಬೊಂಬೆ ಆಟ ಅಂತ ಹೇಳಿ. ಸೊ ಅದನ್ನು ಕೂಡ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ.
ಅಯ್ಯೋ, ಮುಂದಕ್ಕೆ ಹೋಗ್ತದೆ.
ನಂತರ ನಾವು ಟಾಯ್ ಟ್ರೈನ್ ರೈಡಿಂಗ್ ಹೋಗೋಣ ಅಂತ ಹೇಳಿ ನಾವು ಇಲ್ಲಿ ಬಂದ್ವಿ. ಇಲ್ಲಿ ಬಂದು ನೋಡಿದ್ರೆ ಹಬ್ಬ ಎಷ್ಟು ದೊಡ್ಡ ಕ್ಯೂ ಇತ್ತು ಗೊತ್ತಾ. ನಿಜವಾಗ್ಲೂ ಆ ಕ್ಯೂ ನೋಡಿಬಿಟ್ಟು ಟ್ರೈನ್ ರೈಡ್ ಹೋಗೋಕ್ಕೆ ಇಂಟ್ರೆಸ್ಟೇ ಬರಲಿಲ್ಲ, ಅಷ್ಟು ಪೇಷನ್ಸ್ ಕೂಡ ಇರಲಿಲ್ಲ ನಮಗೆ. ಸೊ ಇದು ಬೇಡ ಅಂತ ಹೇಳಿ ಮಕ್ಕಳನ್ನ ಕರ್ಕೊಂಡು ಅಲ್ಲಿಂದ ಬಂದ್ಬಿಟ್ವಿ. ಮತ್ತೆ ಯಾವಾಗಾದರೂ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಸಮಾಧಾನ ಮಾಡಿ ಮಕ್ಕಳನ್ನ ಕರ್ಕೊಂಡು ಬಂದ್ವಿ.
ಈ ಟ್ರೈನ್ ರೈಡ್ ಗೇಮ್ ಆಡಬೇಕು ಅಂತಂದರೆ ಬೆಳಿಗ್ಗೆ ಬೇಗನೆ ಬಂದು ಈ ರೈಡಿಂಗ್ಗೆ ಹೋಗಿ, ಯಾಕಂದರೆ ಅವಾಗ ಅಷ್ಟು ದೊಡ್ಡ ಕ್ಯೂ ಇರಲ್ಲ, ಸ್ವಲ್ಪ ಜನ ಇರ್ತಾರೆ. ನಾವು ಬಂದಾಗ ಕಡಿಮೆ ಜನ ಇದ್ದರು, ಆದರೆ ನಮಗೆ ಗೊತ್ತಿರಲಿಲ್ಲ ಇಷ್ಟೊಂದು ಹೋಗ್ತಾ ಹೋಗ್ತಾ ದೊಡ್ಡ ಕ್ಯೂ ಆಗುತ್ತೆ ಅಂತ. ನಾವು ನಂತರ ಹೋಗೋಣ ಅಂತ ಅಂದ್ಕೊಂಡು ನಾವು ಬೇರೆ ಎಲ್ಲ ನೋಡೋಣ ಅಂತ ಬಂದುಬಿಟ್ವಿ. ನೆಕ್ಸ್ಟು ಲಾಸ್ಟಲ್ಲಿ ಇದನ್ನು ಹೋಗೋಣ ಅಂತ ನೋಡಿದ್ರೆ ಇಷ್ಟು ದೊಡ್ಡ ಕ್ಯೂ ಆಗಿತ್ತು. ಆದ್ದರಿಂದ ನಾವು ಕ್ಯೂ ದೊಡ್ಡದಿತ್ತು ಅಂತ ಹೇಳಿ ಹೋಗಿಲ್ಲ. ಮತ್ತೆ ನನ್ನ ಮಕ್ಕಳನ್ನ ಮತ್ತೆ ಕರ್ಕೊಂಡೋಗಿ ಇದನ್ನು ಆಡಿಸ್ಕೊಂಡು ಕರ್ಕೊಂಡು ಬರ್ತೀನಿ ಮತ್ತೆ ಯಾವಾಗಾದರೂ.
ಸ್ವಲ್ಪ ಮೂವ್ ಆಗಿ ಮೇಡಮ್, ಸೈಡ್ ಕೊಡಿ, ಸೈಡು ಬಾ ಮಗ್ನೆ.
ಆಡಿದ್ದು ಅಂತ ಅಷ್ಟ ನೋಡು, ಬಂದಾಗ ಅಷ್ಟು ಕ್ಯೂ ಇರ್ಲಿಲ್ಲ, ಆಡಿದ್ವಿ ಇದನ್ನ.
ಯಾವುದು ಇದನ್ನು ಅಷ್ಟೇ, ಹಾಂ ಎಲ್ಲ ಆಗತ್ತೆ ಬರ.
ಇದೆಲ್ಲ.
ನಾನೇ ನಿನ್ಗೆ
ಏನ್ ಮಾದು ಬೆಟ್ಟನದು? ನವಿ ಇಲ್ಲೇ ಬಾ, ಹತ್ರ ಕೂರೋಣ ಇಲ್ಲಿ. ನವಿ
ನಿಂದಿರ್ಲಿ ಬಾ ಹಂಗೇನೆ. ಯಾಕಪ್ಪ ಬಾ ನೀ, ನೀನು ಕುತ್ಕೋ. ಯಾರು ಕುತ್ಕೋಬೇಡ ಅಂದ್ರೆ ಯಾರು ಕುತ್ಕೋಬೇಡ ಅಂದ್ರೆ ನನಗೆ
ಹಾಗೆ ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡ್ವಿ. ಮನೆಯಿಂದ ಬಾಲ್ ಕೂಡ ತೊಗೊಂಡೋಗಿದ್ವಿ ಮಕ್ಕಳಿಗೆ ಅಲ್ಲಿ ಆಟ ಆಡ್ಸೋಣ ಅಂತ ಹೇಳಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಅಲ್ಲಿ ಸ್ವಲ್ಪ ಹೊತ್ತು ಬಾಲಾಟ ಕೂಡ ಆಡಿಸಿದ್ವಿ. ತುಂಬ ಎಂಜಾಯ್ ಕೂಡ ಮಾಡಿದ್ರು ಬಾಲಾಟನೂ ಕೂಡ.
ಹ್ಞೂ ಇಸ್ಕೊಳ್ಳು, ಕುಡ್ಸು ಕುಡ್ಸು ನಮಗೆ.
ಮಮ್ಮಿ ಎತ್ಕೊಡು ನಂಗೆ ಲೆಫ್ಟ್ ಹ್ಯಾಂಡಲ್ಲಿ.
ಹ್ಞೂ ಓಕೆ.
ಸರಿ, ಪ್ಲಾಂಟ್ ಎಲ್ಲಿದೆ?
ಹಾಗೆ ಇಲ್ಲಿ ಗ್ರೇಪ್ ಜ್ಯೂಸು ಮತ್ತು ಮ್ಯಾಂಗೋ ಜ್ಯೂಸ್ ತುಂಬ ಚೆನ್ನಾಗಿತ್ತು, ಅದನ್ನು ಕುಡಿದ್ವಿ. ಇಡೀ ಟ್ರಿಪ್ ತುಂಬ ಮೆಮೊರಬಲ್ ಆಗಿತ್ತು. ಹಾಗೆ ಕಬ್ಬನ್ ಪಾರ್ಕ್ನಲ್ಲಿ ನಾವು ತುಂಬ ಎಂಜಾಯ್ ಮಾಡಿದ್ವಿ. ಸೊ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.